ಹೋರಾಟಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ, ಬಂಧುಗಳೇ, ಇವತ್ತು ಇವತ್ತು ರಾಜ್ಯದಲ್ಲಿ ನಿರಂತರವಾಗಿ ವಾಲ್ಮೀಕಿ ಸಮಾಜದ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಅಂದ್ರೆ ನಮ್ಮ ವಾಲ್ಮೀಕಿ ಸಮಾಜ ಅನ್ನೋದು ಏನಾಗ್ಯದ ಅಂದ್ರೆ ಪ್ರತಿಯೊಬ್ಬ ರಾಜಕಾರಣಿ ಅಧಿಕಾರಿಗಳಿಗೆ ಏನಾಗ್ಯದಪ್ಪ, ಯಾರು ಬಂದ್ರು ಕೂಡ ಹೋಗ್ಲೇ ಬಿಡ್ತಾರೆ. ಇವತ್ತು ಇವತ್ತು ಕುಟುಂಬದ ತಿರುಗಿ ನಿಂತರೆ ಏನಾಗ್ತದ ಅಂತೇಳಿ ಇವತ್ತಲ್ಲಿ ಸುಳ್ಳು ಜಾತಿ ಪ್ರಮಾಣ ಪತ್ರಗಳು ನಿರಂತರವಾಗಿ ನೀಡ್ತಾ ಇದೆ. ಆ ಸುಳ್ಳು ಜಾತಿ ಪ್ರಮಾಣ ಪತ್ರ ವಿರುದ್ಧ ಹೋರಾಟ ಮಾಡ್ತಕ್ಕಂತ ಹೋರಾಟ ಇದೆ. ಇದು ರಾಜ್ಯ ಸರ್ಕಾರ ಕಡಿವಾಣ ಹಾಕ್ಬೇಕಾಗಿತ್ತು. ಇವತ್ತು ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂತ ಮತ್ತು ಕುರುಬ ಜನಾಂಗದವರ ಗೊಂಡ ಹೆಸರಿನಲ್ಲಿ ಅಗತ್ಯವಾಗಿ ಇವತ್ತು ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದು ಬಳಸ್ತಾ ಇದ್ದಾರೆ. ಇದರಿಂದ ನಿಜವಾದ ಎಸ್ ಸಿ ಜನಾಂಗದವರಿಗೆ ಅನ್ಯಾಯ ಆಗ್ತಾ ಇದೆ. ಬಂಧುಗಳೇ, ನಮಗೆ ಇಷ್ಟೇ ಅನ್ಯಾಯ ಆಗ್ತಾ ಇಲ್ಲ. ಇವತ್ತು ಸುಳ್ಳು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ಇವತ್ತು ಅಟ್ರಾಸಿಟಿ ಕೇಸ್ ದಾಖಲೆ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಎಚ್ಚೆತ್ಕೊಳ್ಬೇಕು.